ಸೂತ ಪುರಾಣಿಕರು ಹೇಳುತ್ತಾರೆ, ಈ ಪ್ರಕಾರ ಹೇಳಿ ವ್ಯಾಸರು ತನ್ನ ಪುತ್ರ ಶುಕಮುನಿಗೆ ಮತ್ತು ನನಗೆ ದೇವಿ ಭಾಗವತವನ್ನು ಉಪದೇಶಿಸಿದರು. ಅವರು ಮಾಡಿದ ವಿಸ್ತೃತ ವ್ಯಾಖ್ಯೆಯ ಎಲ್ಲ ವಿಷಯಗಳನ್ನು ನಾನು ಕಲಿತುಕೊಂಡೆ. ವ್ಯಾಸರ ಪಾವನ ಆಶ್ರಮದಲ್ಲಿದ್ದು ನಾನು ದೇವಿ ಭಾಗವತವನ್ನು ಅಧ್ಯಾಯ ಮಾಡಿ ಅಧ್ಯಯನ ಮಾಡಿದೆ. ಆಗಲೂ ಇತರ ಜನರಂತೆ ಶುಕದೇವರಿಗೆ ಹೃದಯದಲ್ಲಿ ಶಾಂತಿ ಉಂಟಾಗಲಿಲ್ಲ. ಅವರು ಏಕಾಂತದಲ್ಲಿ ಇರತೊಡಗಿದರು. ಅವರ ಮನಸ್ಸಿನ ವ್ಯಾಕುಲತೆಯು ದೂರವಾಗದೇ ಹೋಯಿತು. ಅವರಿಗೆ ಏನೋ ಮರೆತು ಹೋದಂತೆ ಕಾಣುತ್ತಿತ್ತು. ಅವರಿಗೆ ಭೋಜನದಲ್ಲಾಗಲಿ ಉಪವಾಸದಲ್ಲಾಗಲಿ ಯಾವ ರುಚಿಯೂ ಇರಲಿಲ್ಲ. ಹೀಗೆ ಚಿಂತಿತರಾದ ಶುಕಮುನಿಯನ್ನು ನೋಡಿ ವ್ಯಾಸರು ಹೇಳಿದರು ವ್ಯಾಸರು ಕೇಳಿದರು, ಮಗನೇ, ನೀನು ನಿರಂತರ ಇಷ್ಟು ಚಿಂತಿತನಾಗಿ ಏಕೆ ಇರುತ್ತೀಯಾ? ನಿನ್ನ ಮನಸ್ಸಿನಲ್ಲಿ ಇಷ್ಟು ವ್ಯಾಕುಲತೆ ಏಕೆ ಬಂತು? ನಿರ್ಧನನಾದ ಮನುಷ್ಯನು ಸಾಲದಿಂದ ಕುಗ್ಗಿ ಚಿಂತೆಯಲ್ಲಿ ವ್ಯಗ್ರನಾಗಿರುವಂತೆಯೇ ನಿನ್ನ ಸ್ಥಿತಿಯೂ ಆಗಿದೆ. ನಾನು ನಿನ್ನ ತಂದೆಯಾಗಿ ಇದನ್ನೆಲ್ಲ ನಾನು ನಿನ್ನ ತಂದೆಯಾಗಿ ಇದ್ದೇನಲ್ಲ, ಹಾಗಿರುವಾಗ ನಿನಗೆ ಯಾವ ಚಿಂತೆಯು ಆವರಿಸಿದೆ? ಪುತ್ರನೇ, ನಾನು ಹೇಳುವುದರಿಂದ ನಿನ್ನ ಮನಸ್ಸಿಗೆ ಶಾಂತಿ ಸಿಗದಿದ್ದರೆ ನೀನು ಮಿಥಿಲೆಯನ್ನಾಳುವ ಜನಕನ ಬಳಿಗೆ ಹೋಗು. ಅಲ್ಲಿ ಪ್ರಸಿದ್ಧ ಧರ್ಮಾತ್ಮನು, ಜೀವನ್ಮುಕ್ತನು, ಸತ್ಯವಾದಿಯೂ ಆದ ಜನಕರಾಜನು ಇರುವನು. ಮಹಾಭಾಗನೇ, ಅವರು ನಿನ್ನ ಅಜ್ಞಾನವನ್ನು ದೂರ ಮಾಡುವರು. ಮಗನೇ, ನೀನು ಆ ನರೇಶನ ಬಳಿಗೆ ಹೋಗಿ ನಿನ್ನ ಶಂಕೆಯನ್ನು ನಿವಾರಿಸಿಕೊ. ಜೊತೆಗೆ ವರ್ಣಾಶ್ರಮ ಸಂಬಂಧಿ ಧರ್ಮಗಳ ರಹಸ್ಯವನ್ನು ಅವರಿಂದ ತಿಳಿದುಕೋ. ಆ ರಾಜರ್ಷಿ ಜನಕನು ಜೀವನ್ಮುಕ್ತನು, ಬ್ರಹ್ಮಜ್ಞಾನಿಯು, ಪರಮಪವಿತ್ರನು, ಸತ್ಯವಾದಿಯು, ಸದಾ ಶಾಂತನಾಗಿರುವವನು, ಯೋಗದ ಅಭ್ಯಾಸಿಯು, ಯೋಗದಲ್ಲಿ ನಿರಂತರ ಪ್ರೀತಿಯುಳ್ಳವನು ಆಗಿರುವನು. ಸೂತ ಪುರಾಣಿಕರು ಹೇಳ್ತಾರೆ, ವ್ಯಾಸರು ಅನುಪಮ ತೇಜಸ್ವಿ ಪುರುಷರಾಗಿದ್ದಾರೆ. ಅವರ ಮಾತನ್ನು ಕೇಳಿ ಪರಮ ತೇಜಸ್ವಿ ಶುಕಮುನಿಗಳು ಅವರಲ್ಲಿ ಹೇಳಿದರು, ಧರ್ಮಾತ್ಮರೇ, ರಾಜ ಜನಕನು ಸಂತೋಷದಿಂದ ರಾಜ್ಯವನ್ನು ಮಾಡುತ್ತಾ ಜೀವನ್ಮುಕ್ತನಾಗಿದ್ದಾನೆ ಎಂಬ ಮಾತು ನನ್ನ ಮನಸ್ಸಿಗೆ ದಂಭದಂತೆ ಕಾಣುತ್ತದೆ. ತಂದೆಯೇ, ರಾಜ್ಯವನ್ನಾಳುವವನು ವಿದೇಹ ಹೇಗೆ ಆದಾನು ಎಂಬ ದೊಡ್ಡ ಶಂಕೆಯು ನನ್ನ ಮನಸ್ಸಿನಲ್ಲಿ ಉಂಟಾಗಿದೆ. ಆದ್ದರಿಂದ ನೀರಿನಲ್ಲಿದ್ದ ಕಮಲಪತ್ರದಂತೆ ರಾಜ್ಯದ ಆಳ್ವಿಕೆಯಲ್ಲಿದ್ದರೂ ಅದರಿಂದ ನಿರ್ಲಿಪ್ತನಾಗಿ ಜಗತ್ತಿನಲ್ಲಿ ಹೇಗೆ ಇರುವನು ಎಂಬುದನ್ನು ನೋಡಲು ಜನಕನನ್ನು ಕಾಣಲು ಬಯಸುವೆನು. ಪಿತನೇ, ಭೋಗ ಭೋಗಿಸಿಯೂ ಅಭ್ಯುಕ್ತನಾಗಿರುವುದು, ಮಾಡಿಯೂ ಮಾಡದಂತಿರುವುದು ಹೇಗಾಗಬಲ್ಲದು? ಇಂದ್ರಿಯಗಳ ವ್ಯವಹಾರಗಳು ಹೇಗೆ ದೂರವಾಗಬಲ್ಲವು? ಮಾತೆ, ಪುತ್ರ, ಪತ್ನಿ ಮತ್ತು ಕುಲಟೆ ಇವ ಇದು ಇವರಲ್ಲಿ ಭೇದ ಹಾಗೂ ಅಭೇದ ಏಕೆ ಮಾಡಲಾಗುವುದಿಲ್ಲ?
ಮಾಡಲಾದರೆ ಮತ್ತೆ ಮುಕ್ತತೆಯಲ್ಲಿ ಉಳಿಯಿತು? ಕಹಿ, ಉಪ್ಪು, ಖಾರ, ಕಷಾಯ, ಹುಳಿ, ಸಿಹಿ ಮೊದಲಾದ ರುಚಿಗಳನ್ನು ನಾಲಿಗೆ ಬಲ್ಲದು. ಮನುಷ್ಯನಾಗಿ ಉತ್ತಮ ಭೋಗಗಳನ್ನು ಅನುಭವಿಸುತ್ತಾನೆ. ಚಳಿ, ಸೆಕೆ, ಸುಖ, ದುಃಖಗಳನ್ನು ಅವನು ಚೆನ್ನಾಗಿ ತಿಳಿಯುತ್ತಾನೆ. ಹಾಗಿರುವಾಗ ತಂದೆಯೇ, ಅವನು ಹೇಗೆ ಜೀವನ್ಮುಕ್ತನಾದನು ಎಂಬುದೇ ನನ್ನ ಸಂದೇಹದ ವಿಷಯವಾಗಿದೆ. ಶತ್ರು ಮತ್ತು ಮಿತ್ರರ ಜ್ಞಾನವಾದಾಗ ದ್ವೇಷ ಹಾಗೂ ಪ್ರೇಮವಾಗುವುದು ಸದಾ ಸಿದ್ಧ ನಿಯಮವಾಗಿದೆ. ಜನಕ ಮಹಾ ಜನಕರಾಜನು ವ್ಯವ ವ್ಯವಹಾರದಲ್ಲಿರುತ್ತಾ ಹೇಗೆ ಈ ನಿಯಮಗಳನ್ನು ಮುರಿಯಬಲ್ಲನು? ಕಳ್ಳ ಮತ್ತು ತಪಸ್ವಿ ಇಬ್ಬರಲ್ಲಿಯೂ ಅವನಿಗೆ ಸಮಾನ ಬುದ್ಧಿ ಹೇಗೆ ಇರಬಲ್ಲದು? ವಿಷಮ ಬುದ್ಧಿ ಇದ್ದರೆ ಮತ್ತೆ ಆ ಮುಕ್ತತೆಯಂತಹುದು? ಅಪ್ಪ, ನಾನು ಇಷ್ಟರವರೆಗೆ ಯಾವ ಜೀವನ್ಮುಕ್ತ ರಾಜನನ್ನು ನೋಡಲಿಲ್ಲ. ಹಾಗಿರುವಾಗ ಜನಕರಾಜನು ಗೃಹಸ್ಥನಾಗಿದ್ದುಕೊಂಡು ಹೇಗೆ ಜೀವನ್ಮುಕ್ತನಾಗಿದ್ದಾನೆ ಎಂಬುದೇ ನನ್ನ ಮನಸ್ಸಿನಲ್ಲಿ ಶಂಕೆ ಇದೆ. ಜೊತೆಗೆ ಅವನ ವಿಷಯ ತಿಳಿದು ಅವನನ್ನು ಕಾಣಬೇಕೆಂಬ ಪ್ರಬಲ ಇಚ್ಛೆ ಮನಸ್ಸಿನಲ್ಲಿ ಉಂಟಾಗಿದೆ. ಆದ್ದರಿಂದ ನನ್ನ ಸಂದೇಹವನ್ನು ದೂರಗೊಳಿಸಲಿಕ್ಕಾಗಿ ನಾನು ಮಿಥಿಲಾಪುರಿಗೆ ಹೋಗುತ್ತೇನೆ. ಸೂತ ಪುರಾಣಿಕರು ಹೇಳ್ತಾರೆ, ಹೀಗೆ ವ್ಯಾಸರಲ್ಲಿ ಹೇಳಿ ಮಹಾತ್ಮ ಶುಕಮುನಿಯು ಅವರ ಕಾಲಿಗೆ ಬಿದ್ದನು. ಕೈ ಮುಗಿದು ಹೋಗುವ ಇಚ್ಛೆಯನ್ನು ಪ್ರಕಟಿಸುತ್ತಾ ಇಂತೆಂದನು: ಮಹಾನುಭಾವರೇ, ನಾನು ಕೇಳಿದಾಗ ನೀವು ಕೊಟ್ಟ ಆಜ್ಞೆಯು ನನಗೆ ಸ್ವೀಕಾರಾರ್ಹವಾಗಿದೆ. ಆದ್ದರಿಂದ ಜನಕನಿಂದ ಸುರಕ್ಷಿತವಾದ ವಿದೇಹ ನಗರವನ್ನು ನೋಡಲು ನನಗೆ ಬಹಳ ಇಷ್ಟವಾಗಿದೆ. ಜನಕರಾಜನು ದಂಡವನ್ನು ವಿಧಿಸದೆಯೇ ಹೇಗೆ ರಾಜ್ಯವನ್ನು ಆಳುವನು ಎಂಬುದನ್ನು ನನಗೆ ನಿಸ್ ನಿಶ್ಚಯ ನಿಶ್ಚಯಿಸಬೇಕಾಗಿದೆ. ಏಕೆಂದರೆ ಶಾಸನವೇ ಇಲ್ಲದಿದ್ದರೆ ಪ್ರಜೆಯಲ್ಲಿ ಧಾರ್ಮಿಕತೆ ಬರುವುದು ಅನು ಅಸಂಭವವಾಗಿದೆ. ಧರ್ಮದ ರಕ್ಷಣೆಯಲ್ಲಿ ದಂಡವೇ ಕಾರಣವಾಗಿದೆ. ಇದು ಮನುವೇ ಆದಿ ಮಹರ್ಷಿಗಳ ಸತತ ಘೋಷಣೆಯಾಗಿದೆ. ಅಪ್ಪ, ಹಾಗಿರುವಾಗ ಈ ನಿಯಮವು ಹೇಗೆ ಅನ್ವಯಿಸುವುದು? ಇದೇ ನನ್ನ ಮನಸ್ಸನ್ನು ವಿಶೇಷ ಸಂದಿಗ್ಧಗೊಳಿಸಿದೆ. ಈ ಪ್ರಸಂಗವು ಯಾರಾದರೂ ನಿನ್ ನನ್ನ ತಾಯಿಯು ಬಂಜೆಯಾಗಿದ್ದಾಳೆ ಎಂದು ಹೇಳಿದಂತೆ ಕಂಡುಬರುತ್ತದೆ. ಮಹಾತ್ಮರೇ, ನೀವು ಮಹಾತಪಸ್ವಿಗಳಾಗಿದ್ದೀರಿ. ಮಿಥಿಲೆಗೆ ಹೋಗುವಾಗ ನಾನು ಹಾರ್ದಿಕ ವಿಚಾರವನ್ನು ನಿಮ್ಮ ಮುಂದೆ ಇರಿಸಿದ್ದೇನೆ. ಸೂತ ಪುರಾಣಿಕರು ಹೇಳ್ತಾರೆ, ಶುಕಮುನಿಯ ಮನಸ್ಸಿನಲ್ಲಿ ಹೋಗುವ ಇಚ್ಛೆಯು ಜಾಗೃತವಾಗುತ್ತದೆ. ಇಂತಹ ಪರಮಜ್ಞಾನಿ ಹಾಗೂ ದೃಢವಾದ ವೈರಾಗಿ ಪುತ್ರನನ್ನು ನೋಡಿ ವ್ಯಾಸರು ಅವನನ್ನು ಅಪ್ಪಿಕೊಂಡು ಇಂತೆಂದರು. ವ್ಯಾಸರು ಹೇಳ್ತಾರೆ, ಮಗು ಶುಕನೇ, ನಿನಗೆ ಮಂಗಳವಾಗಲಿ, ನೀನು ದೀರ್ಘಾಯುಷ್ಯನಾಗು. ಮಗನೇ, ನೀನು ಬಹಳ ಬುದ್ಧಿವಂತನಾಗಿರುವೆ. ನನ್ನ ಮುಂದೆ ನಿಜ ಪ್ರತಿಜ್ಞೆಯನ್ನು ಮಾಡಿ ಆನಂದವಾಗಿ ಹೋಗಬಲ್ಲೆ. ಅಲ್ಲಿಗೆ ಹೋಗಿ ಪುನಃ ನನ್ನ ಆಶ್ರಮಕ್ಕೆ ಅವಶ್ಯವಾಗಿ ಮರಳಿ ಬರಬೇಕು.
ಯಾವುದೇ ರೀತಿಯಿಂದ ಬೇರೆ ಎಲ್ಲಿಗೂ ಹೋಗಬೇಡ. ನಿನ್ನ ಮುಖಕಮಲವನ್ನು ನೋಡಿ ನಾನು ಸುಖವಾಗಿ ನನ್ನ ಜೀವನವನ್ನು ಕಳೆಯುವೆನು. ಪುತ್ರನೇ, ನಿನ್ನ ಕಣ್ಣುಗಳಿಂದ ನೀನು ಕಣ್ಣುಗಳಿಂದ ಮರೆಯಾದರೆ ನಾನು ದುಃಖವನ್ನೇ ಅನುಭವಿಸಬೇಕಾದೀತು. ಏಕೆಂದರೆ ನೀನೇ ನನ್ನ ಪ್ರಾಣನಾಗಿರುವೆ. ಮಗನೇ, ಜನಕರಲ್ಲಿ ನಿನ್ನ ಸಂದೇಹಗಳನ್ನು ನಿವೃತ್ತಗೊಳಿಸಿ ಕೂಡಲೇ ಇಲ್ಲಿಗೆ ಬರಬೇಕು. ಅನಂತರ ವೇದಾಧ್ಯಯನದಲ್ಲಿ ತತ್ಪರನಾಗಿ ಸುಖವಾಗಿ ನನ್ನ ಬಳಿಯಲ್ಲಿಯೇ ಇರು. ಸೂತ ಪುರಾಣಿಕರು ಹೇಳ್ತಾರೆ, ವ್ಯಾಸರು ಹೀಗೆ ಹೇಳಿದಾಗ ಶುಕಮುನಿಯು ಅವರ ಚರಣಗಳನ್ನು ಚರಣಗಳಲ್ಲಿ ಶಿರವನ್ನು ಬಾಗಿ ಪ್ರದಕ್ಷಿಣೆ ಬಂದು ತತ್ಕ್ಷಣ ಧನುಸ್ಸಿನಿಂದ ಬಿಟ್ಟ ಬಾಣದಂತೆ ತೀವ್ರಗತಿಯಿಂದ ಹೊರಟು ಬಿಟ್ಟನು. ಹೋಗುವಾಗ ದಾರಿಯಲ್ಲಿ ಅನೇಕ ಸಮೃದ್ಧಶಾಲಿ ದೇಶಗಳನ್ನು, ವನ ವೃಕ್ಷ, ಅರಳಿದ ಹೂವುಗಳು, ಹೊಲಗಳನ್ನು, ತಪಸ್ಸು ಮಾಡುವ ತಪಸ್ವಿಗಳನ್ನು, ಮಂತ್ರದ ದೀಕ್ಷೆಯಿಂದ ಸುಶೋಭಿತ ಯಜಮಾನ ಯೋಗಾಭ್ಯಾಸದಲ್ಲಿ ನಿರತ ಯೋಗಿಗಳನ್ನು, ವಾನಪ್ರಸ್ಥ ಶಿವೋಪಾಸಕರು, ಸೂರ್ಯೋಪಾಸಕರು, ಶಕ್ತಿಯ ಉಪಾಸಕರು, ವಿಷ್ಣುವಿನ ಉಪಾಸಕರು ಇವರೆಲ್ಲರನ್ನು ನೋಡಿದನು. ಅವರನ್ನು ನೋಡುತ್ತಾ ಮಹಾಮತಿ ಶುಕಮುನಿಯು ಕ್ರಮವಾಗಿ ಸುಮೇರು ಪರ್ವತ ಮತ್ತು ಹಿಮಾಲಯವನ್ನು ದಾಟಿ ಮಿಥಿಲೆಯೇ ತಲುಪಿದರು. ಧನಧಾನ್ಯದಿಂದ ಪರಿಪೂರ್ಣವಾದ ಆ ಉತ್ತಮ ನಗರಿಯನ್ನು ನೋಡಿದನು. ಎಲ್ಲ ಪ್ರಜೆಗಳು ಸುಖಿಗಳು ಹಾಗೂ ಎಲ್ಲೆಡೆ ಸದಾಚಾರವನ್ನು ಪಾಲಿಸುವವ ಪಾಲಿಸುವವರಾಗಿದ್ದರು. ಬಾಗಿಲಲ್ಲಿ ದ್ವಾರಪಾಲಕನಿದ್ದನು. ಅವನು ತಡೆದು ಕೇಳಿದನು, ತಾವು ಯಾರು? ಇಲ್ಲಿಗೇಕೆ ಆಗಮಿಸಿರುವಿರಿ? ಯಾವ ಕಾರ್ಯದಿಂದ ಇಲ್ಲಿಗೆ ಬರೋಣವಾಯಿತು ಹೇಳಿರಿ. ದ್ವಾರಪಾಲಕನು ಕೇಳಿದಾಗ ಶುಕಮುನಿಯು ಏನನ್ನೂ ಉತ್ತರಿಸದೆ ನಗರದ ಪ್ರವೇಶ ಮಾರ್ಗದಿಂದ ಹೊರಟು ಬೋಳು ಮರದಂತೆ ನಿಶ್ಚಲವಾಗಿ ನಿಂತುಕೊಂಡರು. ಅವರ ಮನಸ್ಸು ಆಶ್ಚರ್ಯದಿಂದ ಮುಗ್ಧವಾಯಿತು. ಮುಖದಲ್ಲಿ ನಗು ಅರಳಿತು, ನಗು ಆವರಿಸಿತು. ಅವರು ಅಚಲವಾಗಿ ನಿಂತುಕೊಂಡ ಕೊಂಡಿದ್ದು ಒಂದು ಮಾತು ಬಾಯಿಂದ ಹೊರಡಲಿಲ್ಲ.